ಆಯ್ತಾ? Thank you, thank you.
ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಏನು ಸುಪ್ರೀಂ ಕೋರ್ಟ್ ಆದೇಶ ಒಳ ಮೀಸಲಾತಿ ಬಗ್ಗೆ ಜಾತಿ ಜನಗಣತಿ ಆಗಬೇಕು ಅಂತೇಳಿ ಒಂದು ಆದೇಶವನ್ನು ಕೊಟ್ಟಿದೆ. ಅದರ ಪ್ರಕಾರ ಏನು ಐದನೇ ತಾರೀಕಿಂದ ಇಡೀ ರಾಜ್ಯದಾದ್ಯಂತ ಒಳಜಾತಿ ಜಾತಿಯ ಮೀಸಲಾತಿಯ ಬಗ್ಗೆ ಸಮೀಕ್ಷೆಯನ್ನು ಏನು ಪ್ರಾರಂಭ ಆಗ್ತದೆ, ಆ ಒಂದು ಸಮೀಕ್ಷೆಯಲ್ಲಿ ಇವತ್ತು ನಮ್ಮ ಮಳವಳ್ಳಿ ತಾಲೂಕಿನ ಎಲ್ಲ ನಮ್ಮ ಮುಖಂಡರುಗಳು ಕೂಡ ಇವತ್ತು ಮಳವಳ್ಳಿ ಪ್ರವಾಸಿ ಮಂದಿರದಲ್ಲಿ ನಾವು ಸಭೆಯನ್ನು ಸೇರಿ ಒಂದು ಒಮ್ಮತದ ನಿರ್ಣಯವನ್ನು ಮಾಡಿದ್ದೇವೆ. ಅದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಅಧಿಕ ಸಂಖ್ಯೆಯಲ್ಲಿರ್ತಕ್ಕಂಥ ನಾವೆಲ್ಲರೂ ವಲಯ ಅಂತಕ್ಕಂಥ ನಮ್ಮ ಜಾತಿಯನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಅದನ್ನು ಗಣತಿ ಸಂದರ್ಭದಲ್ಲಿ ನಮೂದು ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೇವೆ. ಆದ್ದರಿಂದ ದಯಮಾಡಿ ಮಳವಳ್ಳಿ ತಾಲೂಕಿನ ಎಲ್ಲ ನಮ್ಮ ಬಂಧುಗಳು ಜನಗಣತಿಯವರು ತಮ್ಮ ಮನೆ ಬಾಗಿಲಿಗೆ ಬಂದಂಥ ಸಂದರ್ಭದಲ್ಲಿ ವಲಯ ಆದಿ ಕರ್ನಾಟಕ ವಲಯ ಅಂತಕ್ಕಂಥ ಒಂದು ಹೆಸರನ್ನು ಹೇಳಿ ನಮ್ಮ ಜಾತಿಯನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ನಾವು ನಮೂದು ಮಾಡಬೇಕು. ಇದು ಬಹಳ ಪ್ರಮುಖವಾದಂಥ ವಿಚಾರವಾಗಿರೋದ್ರಿಂದ ಇವತ್ತು ನಮ್ಮ ಬಂಧುಗಳಾದಂಥ ಮಾದಿಗ ಸಮುದಾಯದವರು ಇಡೀ ರಾಜ್ಯದಾದ್ಯಂತ ಮಾದಿಗ ಅಂತೇಳಿ ನಮೂದು ಮಾಡ್ತಾ ಇದ್ದಾರೆ, ಲಂಬಾಣಿ ಸಮುದಾಯದವರು ಲಂಬಾಣಿ ಅಂತೇಳಿ ನಮೂದು ಮಾಡ್ತಾ ಇದ್ದಾರೆ, ಗೋವಿ ಸಮಾಜದವರು ಗೋವಿ ಅಂತೇಳಿ ನಮೂದು ಮಾಡ್ತಾ ಇರೋದ್ರಿಂದ ನಾವು ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರಿನಿಂದ ಕರೆಯಲ್ಪಡ್ತಾ ಇದ್ದೀವಿ. ಛಲವಾದಿ, ಬಲಗೈ ಅಂತೇಳಿ ಹಲವಾರು ಸಂದರ್ಭಗಳಲ್ಲಿ ಹಲವಾರು ಸ ಏರಿಯಾಗಳಲ್ಲಿ ನಾವು ಇದನ್ನು ಕರಿತಾ ಇದ್ದೇವೆ. ಅದು ಆಗಬಾರ್ದು. ನಾವು ಏನಿದ್ರು ಇಡೀ ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳು ಕೂಡ ವಲಯ ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ವಲಯರು ಅಂದರೆ ಹೊಲದ ಒಡೆಯರು, ಅದು ಕೀಳೆರುಮೆ ಪದ ಅಂತೂ ಅಲ್ಲ. ಅದನ್ನು ಮನುವಾದಿಗಳು ಕೀಳೆರುಮೆ ಅಂತೇಳಿ ಸೃಷ್ಟಿ ಮಾಡಿರ್ತಕ್ಕಂಥ ಪದ. ಅದರಿಂದ ನಾವು ಯಾರೂ ಕೂಡ ಅದು ಹೆಮ್ಮೆ ಒಂದು ಇದಕ್ಕೆ ವಿಮುಖವಾಗದೇನೆ ನಾವು ವಲಯ ಅಂತಕ್ಕಂಥ ಒಂದು ಪದವನ್ನೇ ಕೂಡ ನಾವು ಭರಿಸಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿ ಇವತ್ತು ನಾವೆಲ್ಲರೂ ಕೂಡ ಸೇರಿ ಸೇರಿ ತೀರ್ಮಾನ ಮಾಡಿದ್ದೇವೆ. ಮತ್ತು ನಮ್ಮ ಪರಿಶಿಷ್ಟ ಜಾತಿಯಿಂದ ವಲಯ ಸಮುದಾಯದಿಂದ ಹೊರಗಡೆ ಹೋಗಿರ್ತಕ್ಕಂಥ ಕ್ರಿಶ್ಚಿಯನ್ರಿರ್ಬೋದು ಅಥವಾ ಬೌದ್ಧ ಧರ್ಮೀಯರಿರ್ಬೋದು, ಅವರೆಲ್ಲರೂ ಕೂಡ ಇವತ್ತು ಸರ್ಟಿಫಿಕೇಟ್ಗಳನ್ನೆಲ್ಲ ಪರಿಶಿಷ್ಟ ಜಾತಿ ಅಂತಕ್ಕಂಥದ್ದನ್ನೇ ಕೊಟ್ಟು ಸವಲತ್ತುಗಳನ್ನೆಲ್ಲ ಪಡ್ಕೊಳ್ತಾ ಇರೋದ್ರಿಂದ ಅವರೂ ಕೂಡ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ವಲಯ ಅಂತೇಳಿ ಬರೀ ಭರಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.